ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಶುಭ ಸಂಜೆ. ಯುಕೆಯಲ್ಲಿ ನಿರ್ದಿಷ್ಟವಾಗಿ ಮ್ಯಾಂಚೆಸ್ಟರ್ನ ಹೀಟನ್ ಪಾರ್ಕ್ ಸಿನಗಾಗ್ ಹೊರಗೆ ನಡೆದ ಹೇಯ ಭಯೋತ್ಪಾದಕ ದಾಳಿಯನ್ನ ಭಾರತ ತೀವ್ರವಾಗಿ ಖಂಡಿಸಿದೆ. ಈ ದಾರುಣ ಘಟನೆ ಗುರುವಾರ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ದುರದೃಷ್ಟವಶಾತ್ ಅಂತರರಾಷ್ಟ್ರೀಯ ಅಹಿಂಸಾ ದಿನಾಚರಣೆಯ ದಿನದಂದೇ ನಡೆದಿದೆ. ವಾಹನದಿಂದ ಡಿಕ್ಕಿ ಹೊಡೆದು ಮತ್ತು ಚಾಕುವಿನಿಂದೆರೆದ ಈ ದಾಳಿಯಲ್ಲಿ ಯಹೂದಿ ಸಮುದಾಯದ ಇಬ್ಬರು ಸದಸ್ಯರು ಜೀವ ಕಳೆದುಕೊಂಡಿದ್ದಾರೆ ಮತ್ತು ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ಸಿರಿಯನ್ ಮೂಲದ ಬ್ರಿಟಿಷ್ ಪ್ರಜೆಯಾದ ಜಿಹಾದ್ ಅಲ್-ಶಾಮಿಯನ್ನ ಪೊಲೀಸರು ಗುಂಡಿಕ್ಕಿಕೊಂಡಿದ್ದಾರೆ. ಈ ದುರಂತವು ಭಯೋತ್ಪಾದನೆಯ ದುಷ್ಟಶಕ್ತಿಗಳಿಂದ ನಾವು ಎದುರಿಸುತ್ತಿರುವ ಸವಾಲಿನ ಒಂದು ಗಂಭೀರ ಜ್ಞಾಪನೆ ಎಂದು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ನವದೆಹಲಿಯು ಸಂತ್ರಸ್ತರ ಕುಟುಂಬಗಳಿಗೆ ತೀವ್ರ ಸಂತಾಪ ಸೂಚಿಸಿದ್ದು ಮತ್ತು ಯುನೈಟೆಡ್ ಕಿಂಗ್ಡಮ್ನ ಜನರೊಂದಿಗೆ ತನ್ನ ಬಲವಾದ ಒಗ್ಗಟ್ಟನ್ನ ಪುನರುಚ್ಚರಿಸಿದೆ. ಭಯೋತ್ಪಾದನೆಯನ್ನ ಸಂಯುಕ್ತ ಮತ್ತು ಸಂಘಟಿತ ಕ್ರಿಯೆಯ ಮೂಲಕ ಹೋರಾಡಲು ಮತ್ತು ಸೋಲಿಸಲು ಜಾಗತಿಕ ಸಮುದಾಯದ ತುರ್ತು ಅಗತ್ಯವನ್ನ ಭಾರತದ ಅಧಿಕೃತ ಹೇಳಿಕೆ ಒತ್ತಿ ಹೇಳಿದೆ. ಇದು ಭಯೋತ್ಪಾದನೆಗೆ ದೀರ್ಘಕಾಲದ ಬಲಿಯಾಗಿರುವ ರಾಷ್ಟ್ರದಿಂದ ಬಂದಿರುವ ಪ್ರಬಲ, ಅಸ್ಪಷ್ಟ ಸಂದೇಶವಾಗಿದೆ. ಜಗತ್ತು ಈ ಇತ್ತೀಚಿನ ದುರಂತದೊಂದಿಗೆ ಹೋರಾಡುತ್ತಿರುವಾಗ ಭಾರತದ ದೃಢ ನಿಲುವು ಒಂದು ಮೂಲಭೂತ ಸತ್ಯವನ್ನ ಪುನರುಚ್ಚರಿಸುತ್ತದೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟವು ಸಾಮೂಹಿಕ, ಚೌಕಾಸಿಗೆ ನಿಲ್ಲದ ಜಾಗತಿಕ ಆದೇಶವಾಗಿದೆ. ಅಂತರರಾಷ್ಟ್ರೀಯ ಪ್ರಯತ್ನಗಳಲ್ಲಿನ ಮುಂದಿನ ಹಂತಗಳಿಗಾಗಿ ನಾವು ಕಾಯುತ್ತೇವೆ. ನಮ್ಮ ವಿವೃತ ವರದಿಗಾಗಿ ಸಂಪರ್ಕದಲ್ಲಿರಿ.